ರಮ್ಯಾನ ಮಿಸ್ ಮಾಡ್ತಾ ಇದ್ದೀವಿ ಸರ್ ತುಂಬಾ.
ರಮ್ಯಾ ಮೇಡಮ್ನ ಮಿಸ್ ಮಾಡ್ತಾ ಇದ್ದೀವಿ.
ಚೆನ್ನಾಗಿದೆ ಸರ್.
ಅಣ್ಣ, ಮೂವಿ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ. ಸೂಪರ್ ಫಿಲಮ್, ಸೂಪರ್. ಈ ಥರನೇ ತೆಗಿಬೇಕಂತೇಳಿ ನಿಮ್
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಇನ್ನೂ ಒಂದು ಸ್ವಲ್ಪ ಫಸ್ಟ್ ಇತ್ತಲ್ಲ, ಅದಕ್ಕಿಂತ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇನ್ನೂ ಇತ್ತು ನಮ್ಗೆ, ಇದ್ರಲ್ಲಿ ಇನ್ನೂ ಬರುತ್ತೆ ಚೆನ್ನಾಗಿ ಅಂತ. ಒಂದ್ ಸ್ವಲ್ಪ ಅದ್ ಬೇಕಿತ್ತು ನಮ್ಗೆ ಇನ್ನೂ, ಅದೇ ಒಳ್ಳೆ ಮೆಸೇಜ್ ಇತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು. 3 ಅವರ್ಸು ಇದು ಎಲ್ಲ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡಿ. ಅಭಿನಯ ಚೆನ್ನಾಗಿದೆ, ರಚಿತಾ ರಾಮ್ ಅವರು ತುಂಬ ಚೆನ್ನಾಗಿದೆ. ಹೌದು, ಆದರ್ಶಗಳು ಎಲ್ಲ ತುಂಬ ಚೆನ್ನಾಗಿದೆ, ನೋಡಿ ಕಲ್ತ್ಕೋಬೇಕು. ಒಬ್ರಿಗೆ ಸಹಾಯ ಮಾಡೋ ಬುದ್ಧಿ ಅದೆಲ್ಲ ಒಂದೊಂದು ಮಾರಲ್ ತುಂಬ ಚೆನ್ನಾಗಿದೆ ಸರ್. ಸೀನ್ರಿ ಸೂಪರು, ಚೆನ್ನಾಗಿದೆ.
ಇವ್ರದ್ದು ತುಂಬ ವರ್ಷಗಳಾದಮೇಲೆ ನೋಡಿ ಬ್ಲಾಕ್ ಬಸ್ಟರ್ ಫಿಲಮ್ ಸಂಜು ವೆಡ್ಸ್ ಗೀತಾ, ಅದೇ ಪ್ರೀಕ್ವಲ್ ಇಟ್ಕೊಂಡು ಸೀಕ್ವಲ್ ಇಟ್ಕೊಂಡು ಫಿಲಮ್ ಬಂದಾಗ ಅದೊಂದು ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇತ್ತು. ಇದು ಆಲ್ರೆಡಿ ರಿಲೀಸ್ ಆಗಿ ಮತ್ತೆ ರಿಲೀಸ್ ಮಾಡ್ತವ್ರೆ. ಒಂದು ಬೇಜಾರೇನೆಂದರೆ ನಮ್ಮ ರಮ್ಯಾ ಮೇಡಮ್ ಮಾಡಿಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರೋದು. ಅಂದರೆ ಅವ್ರನ್ನ ಮಿಸ್ ಮಾಡ್ಕೋತಿದ್ವಿ ಸ್ಕ್ರೀನ್ ಮೇಲೆ. ಏನಕ್ಕಂದ್ರೆ ಅವರು ತೆರೆ ಮೇಲೆ ಕಾಣಿಸ್ಕೊಂಡಿಲ್ಲ. ಏನಕ್ಕಂದ್ರೆ ಅವಾಗೇನೋ ಅವ್ರದ್ದು ಜಾನಿ ಮೇರಾ ನಾಮು, ಸಂಜು ವೆಡ್ಸ್ ಗೀತಾ ಅವರಿಂದನೇ ಒಂದು ಹಂತಕ್ಕೆ ನೆಕ್ಸ್ಟ್ ಲೆವೆಲ್ ಹೋಗ್ಬಿಟ್ಟಿತ್ತು ಫಿಲಮು. ಇದರಲ್ಲಿ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ರಚಿತಾ ರಾಮು ಇವಾಗ ಅವರೇ ಇಂಡಸ್ಟ್ರಿಲಿ ಅವರು ನಂಬರ್ 1 ಹೀರೋಯಿನ್ನೇ. ಅವ್ರು ಮಾಡಿರೋದು ಓಕೆ, ನಮ್ಗೆ ಇಷ್ಟ ಆಯಿತು ಫಿಲಮು.
ಇವಾಗ ಮತ್ತೆ ಅವ್ರೇನೋ ಸ್ವಲ್ಪ ಚೇಂಜಸ್ ಮಾಡಿ ನಾಗಶೇಖರ್ ಅವರು ಫಿಲಮ್ ಮಾಡಿರೋದು. ಸಾಂಗ್ಸು ಸಂಜು ವೆಡ್ಸ್ ಗೀತಾ ಫಸ್ಟ್ ಕಂಪೇರ್ ಮಾಡ್ಕೊಂಡ್ರೆ ಸಾಂಗ್ಸ್ ಎಲ್ಲ ಆ ರೀತಿ ಒಂದು ಮನಸ್ಸಿಗೆ ಟಚ್ ಆಗಿಲ್ಲ ಅಂತ ಒಂದು ಅನಿಸ್ತು. ಅದು ಬಿಟ್ಟರೆ ಶ್ರೀನಗರ ಕಿಟ್ಟಿ ಅವರು ಮತ್ತೆ ಅವ್ರದ್ದು ಕಮ್ ಬ್ಯಾಕ್ ಅನ್ಬೇಕು ಈ ಫಿಲಮಿಂದ. ಏನಂದರೆ ತುಂಬ ವರ್ಷಗಳ ನಂತರ ಅವರು ಸ್ಟಾರ್ ಹೀರೋ ಆಗಿ ಮತ್ತೆ ತೆರೆ ಮೇಲೆ ಬಂದವರೆ, ಅದಿಷ್ಟ ಆಯಿತು. ಮತ್ತೆ ಏನಂದರೆ ನಾವು ನಾಸ್ಟಾಲಜಿಕ್ ಆಗ್ಬಿಡ್ತೀವಿ. ಅಂದರೆ ಅವರೇ ಅಯ್ಯೋ ಗಾಳಿಪಟ ನೋಡಿ, ಅದೇ ಥರ ಒಂದು ಮಜಾ ಗಾಳಿಪಟ 2 ಬಂದಿಲ್ಲ. ಹಾಗೆ ಸಂಜು ವೆಡ್ಸ್ ಗೀತಾ ಅದೇ ಮಜಾ ಪಾರ್ಟ್ 2 ನಮಗೆ ಸಿಕ್ಕಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರೀತಿ ಒಂದು ಹೇಳ್ಬೇಕಂದ್ರೆ ನಾಗಶೇಖರ್ ಅವರು ಅವ್ರ ಮೈನಾ ಫಿಲಮ್ ಆಗಿರ್ಬೋದು, ಆಮೇಲಿಂದ ಇದು ರೀಸೆಂಟಾಗಿ ಇನ್ನೊಂದು ಮೇನ್ ಪಾಯಿಂಟ್ ಅಂದರೆ ಸಾಂಗ್ಸು. ಅವ್ರ ಸಾಂಗ್ಸಲ್ಲಿ ಲವ್ನ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ ಕನ್ನಡ ಇರೋ ಡೈರೆಕ್ಟರಲ್ಲಿ ಅವರು ಒಬ್ಬರು ಅಂತ ಹೇಳ್ಬೋದು. ಸಾಂಗ್ಸು ಮತ್ತು ಲವ್ನ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಈ ಫಿಲಮಲ್ಲೂ. ಆಮೇಲಿಂದ ಇನ್ನೊಂದು ನೋಡಿ, ಪ್ರತಿ ಒಂದು ಹುಡುಗನ ಹಿಂದೆ ಎಲ್ಲ ಹುಡುಗರಿಗೂ ಒಂದು ಲವ್ ಇರುತ್ತೆ. ಆ ಲವ್ನ ಈ ಫಿಲಮಲ್ಲಿ ಅದು ತೆಗೆದು ತೋರಿಸಿದ್ದಾರೆ. ಆಗಿನ ಕಾಲದಲ್ಲಿ ಪ್ರತಿಯೊಂದು ಗಂಡಿನ ಯಶಸ್ಸಿನಿಂದ ಒಂದು ಹುಡುಗಿ ಇರ್ತಿದ್ಲು. ಈಗಿನ ಕಾಲದಲ್ಲಿ ಪ್ರತಿಯೊಂದು ಗಂಡಿನ ಯಶಸ್ಸಿನಿಂದ ಒಂದು ಹುಡುಗಿ ಇರ್ತಾಳೆ, ಆದರೆ ಆ ಹುಡುಗಿ ಬಿಟ್ಟೋಗಿರ್ತಾಳೆ. ಅದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಫಿಲಮಲ್ಲಿ ಒಂದು ಹುಡುಗ ಅವನು ಎಷ್ಟು ಪ್ರೀತಿಸ್ತಾನೆ ಅಂದರೆ ಅವ್ರ ಹುಡುಗಿಗೋಸ್ಕರ ಅವ್ನ ಪ್ರಾಣ ಬೇಕಾದ್ರೆ ಕೊಟ್ಟುಬಿಡ್ತಾನೆ. ಅದನ್ನು ಈ ಫಿಲಮಲ್ಲಿ ತೋರಿಸಿದ್ದಾರೆ. ಅವಳಿಗೋಸ್ಕರ ಅವ್ನ ಜೀವನೇ ಕೊಟ್ಟು ಅವಳಿಗೋಸ್ಕರ ಎಲ್ಲ ಪ್ರಪಂಚನೇ ಬಿಟ್ಟು ಹೋಗ್ತಾನೆ. ಆ ಹೀರೋಯಿನ್ನು ಆ ಗಂಡನಿಗೋಸ್ಕರ ವೆಯ್ಟ್ ಮಾಡ್ತಾಳೆ. ಅದೇ ಈ ಸ್ಟೋರಿ ಸಿಂಪಲಾಗಿ ಹೇಳ್ತಾ ಇದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನಂದರೆ ಆಗಿಂದು ಸಂಜು ವೆಡ್ಸ್ ಗೀತಾ ಆ ಮಜಾ ಇವಾಗ ಸಿಕ್ಕಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಪ್ಪು ಸರ್ ಇಲ್ಲದೆ ಇರೋದು ಅದೊಂದು ಬೇಜಾರು. ಅಂದರೆ ಅದು ಕೊರಗನ್ನ ಯಾರು ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಬಟ್ ಅವ್ರ ವಾಯ್ಸ್ ಕೊನೆಯಲ್ಲಿ ಬಂದಿದ್ದು ಎಲ್ಲೋ ಒಂದು ಕಡೆ ಲಾಸ್ಟಲ್ಲಿ ಹೀರೋಯಿನ್ನು ಆ ಹೀರೋದು ಬಂದು ನೋಡಿದಾಗ ನಮ್ಗೆ ಎಲ್ಲೋ ಒಂದು ಕಡೆ ಅಪ್ಪು ಸರ್ ನೆನಪಾಗ್ಬಿಡುತ್ತೆ. ಅಂದರೆ ನಮ್ಮ ಬಾಸ್ ಅಪ್ಪು ಅವ್ರು ಇದ್ರೆ ಎಷ್ಟು ಸಖತ್ತಾಗಿರೋದು ಇವಾಗ ಅಂತ ಅದೊಂದು ಇದು ಮಾಡುತ್ತೆ. ಬಟ್ ನಾವು ಏನೇ ಹೇಳಿದ್ರು ಅದೊಂದು ನೋವು, ಪರಮಾತ್ಮ ಜೊತೆಗಿರೋ ಜೀವ ಎಂದಿಗೂ ಜೀವ ಅಂತ ಅಂದ್ಕೊಂಡು ಸುಮ್ಮನೆ ಇರಬೇಕು. ಅವ್ರು ಬಂದರೆ ನಮ್ಮ ಸೆಲೆಬ್ರೇಷನು ನಮ್ಮ ಫ್ಯಾನ್ಸ್ ಮುಖಾಂತರ ಅವ್ರು ಜೀವಂತವಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಅಪ್ಪು ಬಾಸ್, ಸಂಜು ವೆಡ್ಸ್ ಗೀತಾಗೆ ಆಲ್ the best.
Bro, ಈ ಮೂವಿ ನೋಡಾಗಿದ್ಮೇಲೆ ಪ್ರೀತಿ ಪ್ರೇಮದ ಬಗ್ಗೆ ಎಲ್ಲ ತೋರಿಸಿದ್ದಾರೆ ಅಲ್ವಾ? ಸೊ ಈ ಮೂವಿಲಿ ನಾನೊಂದು ಏನು ನೋಡಿದೆ, ಏನು ಸಖತ್ತು ಈ ಮನಸ್ಸಿಗೆ ಇದು ಬೀಳ್ತು ಅಂದರೆ, ಪ್ರೀತಿ ಅಂತಂದರೆ ತನ್ನವಳಿಗೋಸ್ಕರ ಎಲ್ಲರೂ ಏನೆಲ್ಲ ಮಾಡ್ತಾರಲ್ವಾ? ಈ ಮೂವಿಲಿ ಅವನು ಅವಳು ಬದುಕೋಕ್ಕೋಸ್ಕರ ಅವನದು ಒಂದು ಅಂಗನೇ ಇದು ಮಾಡ್ಕೊಬಿಟ್ಟು ದಾನ ಮಾಡಿಬಿಟ್ಟು ಅವನು ಅವ್ನ ಪ್ರಾಣನೇ ತ್ಯಾಗ ಮಾಡ್ತಾನಲ್ವಾ?
ಪ್ರಾಣ
ಈಗಿನ ಕಾಲದಲ್ಲಿ ಯಾರೂ ಮಾಡಲ್ಲ. ಯಾಕೆ ಹೇಳಿ? ಅವ್ನ ಕಿಡ್ನಿನೇ ಆಗಲಿ ಏನೇ ಕೊಟ್ರು, ಯಾಕೆಂದರೆ ಇವರೇ ಕುಡಿದು ಕುಡಿದು ಲಿವರೇ ಸುಟ್ಟೋಗಿರುತ್ತೆ, ಇನ್ನು ಕಿಡ್ನಿ ಕೊಟ್ಟು ಅವಳು ಸತ್ತೋಗ್ಬಿಡ್ತಾಳೆ ಅಲ್ವಾ? ಸೊ ಹಂಗಾಗಿ ಅವ್ರ ಜೀವಕ್ಕೂ ಒಂದು ಅಮೂಲ್ಯ ಅಲ್ವಾ? ಪ್ರೀತಿನೇ ಒಂದು ಅಮೂಲ್ಯ ಅಂದಮೇಲೆ ಜೀವಕ್ಕೂ ಒಂದು ಅಮೂಲ್ಯ. ಸೊ ಏನೇ ಆಗಲಿ ಇದು ಮೂವಿಲಿ ಡಿಫ್ರೆಂಟಾಗಿ ತೋರಿಸಿದ್ದಾರೆ ನಾಗಶೇಖರು. ನನಗೆ ಸಂಜು ವೆಡ್ಸ್ ಗೀತಾನೇ ಇಷ್ಟ. ಈ ಮೂವಿ ಅಷ್ಟೊಂದು ಟಚ್ ಆಗಲಿಲ್ಲ. ಯಾಕೆಂದರೆ ಇವಾಗ ನೀವೇ ನೋಡಿ, ಕರಿಯ ಡಿ ಬಾಸ್ತು ಹೆಂಗಿತ್ತು ಟೈಟಲು, ಕರಿಯ 2 ಮಾಡಿದ್ರು, ಅಷ್ಟು ಇದಾಗಲಿಲ್ಲ. ಗಾಳಿಪಟ ಹೆಂಗಿತ್ತು, ಗಾಳಿಪಟ 2. ಇವಾಗ ಹೆಂಗೆ ಅಂದರೆ ಸಂಜು ವೆಡ್ಸ್ ಗೀತಾ ಅನ್ನೋ ಹೆಸ್ರಿಗೆ ಮಾತ್ರ ಬ್ರ್ಯಾಂಡು, ಆದರೆ ಮೂವಿಲಿ ಕಥೆಲೂ ಅದೇ ಥರ ಬ್ರ್ಯಾಂಡ್ ಇರಬೇಕು ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಸರಿ, ಓಕೆ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಕನ್ನಡ ಸಿನಿಮಾನ ಹಾರೈಸಿ ಅಷ್ಟೇ.
ನಾಗಶೇಖರ್ ಅವರು ಮತ್ತೆ ಅವ್ರದ್ದು ಪ್ರೀವಿಯಸ್ ಫಿಲಮ್ಸ್ ಏನಿತ್ತೋ ಆ ಮ್ಯಾಜಿಕ್ಕು ನೆಕ್ಸ್ಟ್ ಫಿಲಮಲ್ಲಿ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.